ನಮಸ್ತೆ ಪ್ರೀತಿ ವೀಕ್ಷಕರೇ. ಚಿಕ್ಕ ಕಾಯಿಲೆ ಆದ್ರೆ ದೇಹಕ್ಕೆ ಚಿಕಿತ್ಸೆ ಮಾಡಬೇಕು, ದೊಡ್ಡ ಕಾಯಿಲೆ ಆದ್ರೆ ಹೃದಯಕ್ಕೆ ಚಿಕಿತ್ಸೆ ಮಾಡಬೇಕು ಅನ್ನುವ ಮಾತಿದೆ. ಈ ಬಗ್ಗೆ ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿ ಸೋಮವಾರ ಆರೋಗ್ಯದ ವಿಷಯಕ್ಕೆ ಸಂಬಂಧಪಟ್ಟ ಜೀವನ ಕೌಶಲ್ಯವನ್ನ ತಿಳಿಸಿಕೊಡ್ತೀನಿ. ಇದು ನಿಮ್ಗೆ ಉಪಯುಕ್ತವಾಗಿರುತ್ತೆ. ಯಾವ ವೈದ್ಯರಿಗೂ ಹೇಳೋಕ್ಕೆ ಸಮಯ ವ್ಯವಧಾನ ಅಥವಾ ಒಂದು ಏನು ಮನಸ್ಸಿರೋದಿಲ್ಲ. ಅದನ್ನ ನನ್ನ ಅನುಭವ ಮತ್ತು ಅಧ್ಯಯನ, ಹಾಗೆ ನನ್ನ ಸುತ್ತಲೂ ಇರುವ ನನ್ನ ಪ್ರೀತಿ ಪಾತ್ರರನ್ನ ನೋಡಿಕೊಳ್ಳುವ ಅನುಭವದಿಂದ ನಾನು ಈ ಸಂಚಿಕೆಗಳನ್ನ ತೆಗೆದುಕೊಂಡು ಬರ್ತೀನಿ. ಇದು ಎಲ್ಲರಿಗೂ ಉಪಯುಕ್ತವಾಗಿರುತ್ತೆ. ದಯವಿಟ್ಟು ಈ ವಾಹಿನಿಗೆ ಈ ಮಾಹಿತಿಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ತುಂಬ ಜನಕ್ಕೆ ಇದರ ಉಪಯೋಗ ಸಿಗಲಿ. ಸ್ನೇಹಿತರೆ, ಆರೋಗ್ಯ ಅನ್ನೋದು ನಾವು ಕೇವಲ ದೇಹ ಒಂದು ಯಂತ್ರ ಅಂತ ಅಂದ್ಕೊಂಡು ಯೋಚನೆ ಮಾಡಿದಾಗ ದೈಹಿಕ ಆರೋಗ್ಯದಲ್ಲಿ ಅದೊಂದೇ ಟ್ರೀಟ್ ಮಾಡ್ತಾ ಹೋಗ್ತೀವಿ. ಡಾಕ್ಟರ್ ಹತ್ರ ಹೋದ್ರೂ ದೇಹದಲ್ಲಿ ಫುಲ್ ಒಂದ್ಸಲಿ ಚೆಕಪ್ ಮಾಡ್ತಾರೆ, ಆಮೇಲೆ ಮಾತ್ರೆ ಔಷಧಿಗಳನ್ನ ಬರೆದುಕೊಡ್ತಾರೆ. ಎಷ್ಟೋ ಸರಿ ಮಾತ್ರೆ ಔಷಧಿ ಯಾವುದೇ ಚೆಕಪ್ಪಿಗೂ ಈ ಕಾಯಿಲೆಗಳು ಬಗ್ಗೋದಿಲ್ಲ, ಅರ್ಥನೇ ಆಗೋದಿಲ್ಲ. ಯಾಕೆ ಹುಷಾರಾಗ್ತಾ ಇಲ್ಲ, ಯಾಕೆ ಪದೇ ಪದೇ ಆಗ್ತಾ ಇದೆ ಗೊತ್ತೇ ಆಗೋದಿಲ್ಲ. ಅಂತಹ ಕಾಯಿಲೆಗಳಲ್ಲಿ ದೊಡ್ಡ ದೊಡ್ಡ ಕಾಯಿಲೆಗಳಿದ್ದಾವೆ, ಲೈಕ್ ಕ್ಯಾನ್ಸರು, ಪ್ಯಾರಾಲಿಸಿಸ್ಸು, ಆಮೇಲೆ ಕ್ರಾನಿಕ್ ಆಗಿರುವಂತಹ ಕಾಯಿಲೆಗಳು, ಇದೆಲ್ಲ ಬರುತ್ತೆ. ಅದನ್ನೆಲ್ಲ ಹೀಲ್ ಮಾಡ್ಕೊಳ್ಳೋದು, ಇದನ್ನ ಎಲ್ಲಿಂದ ಬರುತ್ತೆ, ಇದಕ್ಕೆ ಎಮೋಷನಲ್ ಕಾಸಸ್ ಏನು, ಇದನ್ನೆಲ್ಲ ನಾನು ಮುಂದಿನ ಸಂಚಿಕೆಗಳಲ್ಲಿ ತೆಗೆದುಕೊಂಡು ಬರ್ತೀನಿ. ಇವಾಗ ನಾನು ಫಸ್ಟ್ ಒಂದು ಮಾತು ಹೇಳಿದ್ನಲ್ಲ, ಚಿಕ್ಕ ಒಂದು ಕಾಯಿಲೆ ಆದ್ರೆ ದೇಹಕ್ಕೆ, ದೊಡ್ಡ ಕಾಯಿಲೆ ಆದ್ರೆ ಹೃದಯಕ್ಕೆ ಚಿಕಿತ್ಸೆ ಕೊಡಬೇಕು ಅಂತ. ಖಂಡಿತವಾಗಿಯೂ ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ತು ಮಧ್ಯ ವಯಸ್ಸಿನ, ಆಲ್ಮೋಸ್ಟ್ ನನ್ನ ವಯಸ್ಸಿನ ತುಂಬಾ ಜನರಿಗೆ ಈ ಸಮಸ್ಯೆ ಅರ್ಥ ಆಗ್ತಾ ಇಲ್ಲ. ಯಾಕೆ ನಮ್ಗೆ ಹಗಲೆಲ್ಲ ಸೈನಸ್ ಆಗ್ತಾ ಇದೆ, ಯಾಕೆ ನಮ್ಗೆ ವೀಸಿಂಗ್ ಪ್ರಾಬ್ಲಮ್ ಬರ್ತಾ ಇದೆ, ಚಿಕ್ಕಂದಲ್ಲಿ ಇರ್ಲಿಲ್ಲ, ಇವಾಗ ಯಾಕೆ ವೀಸಿಂಗ್ ಪ್ರಾಬ್ಲಮ್ ಆಗ್ತಾ ಇದೆ, ಆಮೇಲೆ ಇವಾಗ ಯಾವಾಗ್ಲೂ ಕಾನ್ಸ್ಟೆಂಟ್ ಆಗಿ ತಲೆನೋವು ಬರ್ತಾ ಇದೆ, ಬೆನ್ನು ನೋವು ಬರ್ತಾ ಇದೆ, ಹೊಟ್ಟೆ ನೋವು ಬರ್ತಾ ಇದೆ, ಒಂದು ವಿಪರೀತ ಭೇದಿ ಆಗ್ತಾ ಇದೆ, ಇಲ್ಲಾಂದ್ರೆ ಕಾನ್ಸ್ಟಿಪೇಷನ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಗೊತ್ತಾಗ್ತಾ ಇಲ್ಲ.
ಈ ಒಂದು ಸನ್ನಿವೇಶದಲ್ಲಿ ನಾನೊಂದು ಕಥೆಯನ್ನ ನಿಮ್ಗೆ ಹೇಳ್ಬೇಕು. ಅದೊಂದು ಹೆಸರಾಂತ ಶ್ರೀಮಂತ ಕುಟುಂಬ. ಆ ಶ್ರೀಮಂತ ಕುಟುಂಬದಲ್ಲಿ ಮೊದಲೆಲ್ಲ ಹಳೆ ಕಾಲದ ಕುಟುಂಬ, ಅಲ್ಲಿ ಹಿರೇ ಹೆಂಡತಿ ಕಿರೇ ಹೆಂಡತಿ ಎಲ್ಲ ಇರ್ತಾ ಇರಲ್ಲ, ಆ ಥರ. ಆ ಹಿರಿ ಹೆಂಡತಿಗೆ ಇದ್ದಕ್ಕಿದ್ದ ಹಾಗೆ ಒಂದು ಸನ್ನಿವೇಶ ಆಗತ್ತೆ ಆಕೆಯ ಜೀವನದಲ್ಲಿ. ಬಾಣಂತಿ ಆದಾಗ ಕಾಲ ಮೇಲೆ ಶಿಕ್ಷೆಯನ್ನ ಕೊಡಿಸಿಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ. ಅದೊಂದೇ ಒಂದು ನೆವದಲ್ಲಿ ಆಕೆ ಪ್ಯಾರಲಿಸಿಸ್ ತರ ಆಗಿ ವೀಲ್ ಚೇರ್ಗೆ ಅಡಿಕ್ಟ್ ಆಗ್ಬಿಡ್ತಾಳೆ. ಒಂದ್ 20 ವರ್ಷ ವೀಲ್ ಚೇರಲ್ಲಿ ಇರ್ತಾಳೆ. ಆಮೇಲೆ ಹೇಗೋ ಬೈ ಚಾನ್ಸ್ ಆಕೆಗೆ ಚಿಕಿತ್ಸೆ ದೊರಕುವ ಸಂದರ್ಭ ಬರುತ್ತೆ, ಒಳ್ಳೆ ಚಿಕಿತ್ಸೆ. ಅವಾಗ ಆ ವೈದ್ಯರು ಬಂದು ಹೇಳ್ತಾರೆ ಒಂದೇ ಒಂದು ಮಾತು, ಏನದು? ನಿನ್ಗೆ ಯಾರ ಮೇಲೆ ಈ ದ್ವೇಷ ಇದೆ, ಹಗೆ ಇದೆ, ಸಿಟ್ಟಿದೆ, ಅದನ್ನ ಬಿಟ್ಬಿಡು. ಏನಾಯ್ತು ಅದು ನಿನ್ ತಪ್ಪಲ್ಲ, ಅವ್ರ ಕರ್ಮ ಅದು. ಸೊ you don't carry, ಅದನ್ನ ಬಿಟ್ಬಿಡು, let it go ಅಂತ ಆ ವೈದ್ಯರು ಹೇಳ್ತಾರೆ. ಆವಾಗ ಎಷ್ಟು ದಿವಸ ಆದ್ರೂ ಯಾವ ಟ್ರೀಟ್ಮೆಂಟಿಗೂ ಬಗ್ಗದ ಆಕೆಯ ಕಾಲು ಇದ್ದಕ್ಕಿದ್ದ ಹಾಗೆ ಸೆನ್ಸನ್ನ ಪಡೆಯೋದಕ್ಕೆ ಶುರು ಮಾಡುತ್ತೆ. ಏನ್ ಮಾಡಿದ್ರು ಆ ಕಾಲಿಗೆ ಯಾವ ಔಷಧಿ ಕೊಟ್ರು, ಯಾವ ಎಣ್ಣೆ ಹಚ್ಚಿದ್ರು, ಏನ್ ಮಾಡಿದ್ರು ಆ ಕಾಲು ವಾಸಿ ಆಗೋದಿಲ್ಲ. ಹಾಗಂತ ಆಕೆನೂ ಅಂದ್ಕೊಂಡ್ಬಿಟ್ಟಿರ್ತಾಳೆ. ಯಾವಾಗ ವೈದ್ಯರು ಈ ರೀತಿ ಹೋಲಿಸ್ಟಿಕ್ ಆಗಿ ಸಮಗ್ರವಾಗಿ ಆಕೆಗೆ ಚಿಕಿತ್ಸೆಯನ್ನ ಕೊಡ್ತಾರೆ, ಸಲಹೆಯನ್ನು ಕೊಡ್ತಾರೆ, ಆಕೆ ಅದನ್ನ ಮಾಡ್ತಾಳೆ. ನಿಧಾನಕ್ಕೆ ಆಕೆ ಗಂಡನಿಂದ ಮಾನಸಿಕವಾಗಿ ಬಿಡುಗಡೆಯನ್ನ ಪಡೆದುಕೊಂಡು ಆತನಿಂದ ಡೈವರ್ಸ್ ತೆಗೆದುಕೊಂಡು ಆಕೆಯ ಸ್ವಂತ ಜೀವನವನ್ನ ಆಕೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಆ ಕಾಲು ನಿಧಾನಕ್ಕೆ ತನ್ನ ಸ್ಪಂದನೆಯನ್ನ ಪಡೆದು ಚಿಕಿತ್ಸೆಗೆ ಸ್ಪಂದಿಸ್ತಾ ಎದ್ದು ನಿಂತು ಆಕೆ ಮತ್ತೆ ಓಡಾಡೋದಕ್ಕೆ ಶುರು ಮಾಡ್ತಾಳೆ. ಎಂತ ಅದ್ಭುತವಾದ ಕಥೆ ನೋಡಿ. ಇದು ನಿಜ ಜೀವನದಲ್ಲೂ ಎಷ್ಟೋ ಕಡೆ ಆಗ್ತಾ ಇರುತ್ತೆ. ಈ ಒಂದು ಥೀಮ್ ಇದೆಯಲ್ಲ, ಈ ಒಂದು ವಿಷಯ, ಇದು ತುಂಬಾ ಆಳವಾಗಿದೆ. ನಿಮ್ಮಲ್ಲಿ ಯಾಕೆ ಸೈನಸ್ ಆಗ್ತಾ ಇದೆ? ನಿಮ್ಮಲ್ಲಿ ವಿಷಾದ ಇದೆಯಾ ನೋಡ್ಕೊಳ್ಳಿ. ನಿಮ್ಗೆ ವೀಸಿಂಗ್ ಆಗ್ತಾ ಇದೆ, ದುಃಖ ಇದೆಯಾ ನೋಡ್ಕೊಳ್ಳಿ. ಸಿಟ್ಟಿದ್ಯಾ, ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ, ಹೊಟ್ಟೆಲಿ ಬೆಂಕಿ ಸ್ಟಾರ್ಟ್ ಆಗುತ್ತೆ, ಅಸಿಡಿಟಿ ಸ್ಟಾರ್ಟ್ ಆಗುತ್ತೆ. ಸಿಟ್ಟು, ಆಡಲಾಗದ ಮಾತುಗಳಿದ್ರೆ ಥೈರಾಯ್ಡ್ ಸ್ಟಾರ್ಟ್ ಆಗುತ್ತೆ. ಥೈರಾಯ್ಡ್ ಸಮಸ್ಯೆ ಯಾಕೆ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಇನ್ನೊಂದು ವಾಹಿನಿಯಲ್ಲಿ ಹೇಳಿದ್ದೆ, ತುಂಬಾ ಜನರಿಗೆ ಅದು ಇಷ್ಟ ಆಗಿತ್ತು. ಏನಂದ್ರೆ, ಯಾರಿಗೆ ತಮ್ಮ ಭಾವನೆಯನ್ನ ಹೇಳಿಕೊಳ್ಳೋದಕ್ಕೆ, ಹಂಚ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಸಪ್ರೆಸ್ಡ್ ಆಗಿರ್ತಾರೆ, ಅಂಥವರಿಗೆ ಥೈರಾಯ್ಡ್ ಕಾಯಿಲೆ ಗ್ಯಾರಂಟಿ. ಆ ಒಂದು ಭಾವನೆ ಇರುತ್ತೆ, ನೋವಿರುತ್ತೆ, ಎಷ್ಟು ಹೇಳಿಕೊಳ್ಳಲಾಗದ ಹೇಳಲಾಗದ ಮಾತುಗಳಿರ್ತವೆ.
ಸ್ನೇಹಿತರೆ, ಇವತ್ತು ನೀವು ನಿಮ್ಮ ಮನಸ್ಸಿನೊಳಗಡೆ ಹೋಗಿ ನೋಡಿ, ನಿಮಗೆ ದ್ವೇಷ ಇದೆಯಾ, ಸಿಟ್ಟಿದೆಯಾ, ಹಗೆ ಇದೆಯಾ? ಇದರಿಂದ ನೀವು ಬಿಡುಗಡೆ ಹೇಗೆ ತೆಗೆದುಕೊಳ್ಬೇಕು ಅನ್ನೋದನ್ನ ನಾನು ಒಂದು ಗುರುವಾರದ ಸಂಚಿಕೆಯಲ್ಲಿ ಮಾಡಿದ್ದೀನಿ, ಹೇಳಿದ್ದೀನಿ. ಹೇಗೆ ನೀವು ದ್ವೇಷ, ಭಯ, ಹಗೆ, ಸಿಟ್ಟು ಇವುಗಳಿಂದ ಹೊರಗೆ ಬರಬೇಕು ಅನ್ನೋದನ್ನ ಆ ಸಂಚಿಕೆಯನ್ನ ನೋಡಿ. ಈಗ ನೀವು ಏನಂದ್ರೆ ಆ ನಿಮ್ಮ ದುಃಖವನ್ನ ಹೋಗಲಾಡಿಸೋದಕ್ಕೆ ಏನ್ ಮಾಡ್ಬೇಕು? ಯಾರಿಗಾದ್ರೂ ಬೈಬೇಕಾ? ಯಾರಿಗಾದ್ರೂ ನಿಮ್ಮ ಮನಸ್ಸಿನ ತುಡಿತವನ್ನ ಹೇಳಿ ಮುಗಿಸ್ಬಿಡ್ಬೇಕಾ? ಏನು ಮಾಡ್ಬೇಕು? ನಿಮ್ಮ ಮನಸ್ಸನ್ನ ಖಾಲಿ ಮಾಡಿಕೊಂಡು ಆ ಖಾಲಿ ಜಾಗದಲ್ಲಿ ಪ್ರೀತಿ, ಸ್ನೇಹ, ಭವಿಷ್ಯದ ಬಗ್ಗೆ ಒಂದು ಆಶಾಕಿರಣವನ್ನ ತುಂಬಿಕೊಳ್ಳಿ. ಎಸ್, ನಾಳೆ ನನಗೂ ಒಳ್ಳೇದಾಗುತ್ತೆ, ನಾನು ಏನ್ ಅಂದ್ಕೊಂಡಿದ್ದೆ, ಏನು ನಾನು ಕಳೆದುಕೊಂಡೆ, ಅದೆಲ್ಲ ಮತ್ತೆ ವಾಪಸ್ಸು ನನಗೆ ಸಿಗುತ್ತೆ, ನಾನು ಹೊಸ ಬದುಕನ್ನ ಬದುಕ್ತೀನಿ. ಈ ತರ ನಿರ್ಧಾರಗಳನ್ನ ಧನಾತ್ಮಕವಾಗಿ ತೆಗೆದುಕೊಳ್ಳಿ. ಆಗ ನೋಡಿ, ನಿಮ್ಗೆ ಆರೋಗ್ಯ ಆಟೋಮೆಟಿಕಲಿ ಅದು ಯಾರೋ ವೈದ್ಯರು ಹೇಗೋ ಔಷಧಿ ತಂದ್ಕೊಡ್ತಾರೆ, ನಿಮ್ಗೆ ಯಾರೋ ಹೇಳ್ತಾರೆ, ಏನೋ ಒಂದಾಗುತ್ತೆ. ಒಟ್ಟಿನಲ್ಲಿ ನಿಮ್ಮ ದೈಹಿಕವಾಗಿ ನೀವೇನ್ ತಾಪತ್ರಯ ಪಡ್ತಿದ್ದೀರಲ್ಲ, ಆರೋಗ್ಯದ ಸಮಸ್ಯೆ, ದೈಹಿಕ ಆರೋಗ್ಯದ ಸಮಸ್ಯೆ, ಅದು ವೈದ್ಯರ ಸಲಹೆ ಸೂಚನೆಯ ಒಂದು ನೆಪಕ್ಕೆ ಎಲ್ಲ ಹೋಗ್ಬಿಡುತ್ತೆ. ಕೆಲವೊಂದ್ಸರಿ ಅದೂ ಬೇಕಾಗೋದಿಲ್ಲ. ನಾನು ಮೊನ್ನೆ ಜೋಸೆಫ್ ಮುರ್ಫಿ ಅವ್ರದ್ದು ಒಂದು ಪುಸ್ತಕ ಓದ್ತಾ ಇದ್ದೆ, ಬಿಲೀವ್ ಇನ್ your self ಅಂತ. ಅಲ್ಲೂ ಕೂಡ ಒಬ್ರು ಒಂದು ಇನ್ಸಿಡೆಂಟನ್ನ ನೆನಪಿಸ್ತಾರೆ, ಬರೀತಾರೆ. ಅವ್ರು ಹೇಳ್ತಾರೆ ಏನಂದ್ರೆ, ಒಬ್ಬನಿಗೆ ತುಂಬಾ TB ಆಗಿ, ಹೈ TB ಅಂದ್ರೆ ಕ್ಷಯ. ಆ ಕ್ಷಯ ರೋಗ ಯಾವ ರೀತಿ ಉಲ್ಬಣ ಆಗಿದೆ ಅಂತಂದ್ರೆ ಟ್ರೀಟ್ಮೆಂಟಿಗೆ ಬಗ್ತಾ ಇಲ್ಲ. ಆಗ ಆತ ಮಗ, ಅವರ ಕ್ರಿಶ್ಚಿಯನ್ಸ್ ಅಲ್ವಾ ಅವರು, ಸೊ ಹೋಗಿ ಒಂದು ಇದರಲ್ಲಿ ಬರ್ಕೊಂಡ್ ಬರ್ತಾರೆ ಚೀಟಿನ, ಏನು ತಾನೇ ಬರ್ಕೊಂಡ್ ಬರ್ತಾನೆ. ಬಂದ್ಬಿಟ್ಟು ಆ ಥರ ನಾನು ನಮ್ಮ ಕಡೆ ಎಲ್ಲ ತಾಯ್ತ ಗೀತ ಅಂತ ಹೇಳ್ತಾರಲ್ಲ, ಆ ಥರ ಬರ್ಕೊಂಡ್ಬಂದು ಅಪ್ಪಂಗೆ ಹೇಳ್ತಾನೆ, ನೋಡಪ್ಪ ಈ ಥರ ನೀನು ಹಿಂಗೆ ಎದೆ ಮೇಲೆ ಇಟ್ಕೊಂಡು ಅದನ್ನ ಒಂದ್ ಸ್ವಲ್ಪ 3 ಸಾರಿ ನನ್ಗೆ ಹುಷಾರಾಗುತ್ತೆ ಅಂತ ಅಂದ್ಕೊಂಡ್ಬಿಟ್ರೆ ನಿಂಗೆ ಹುಷಾರಾಗ್ಬಿಡುತ್ತಂತೆ, ಕಂಟಿನ್ಯೂಸ್ ಆಗಿ ಮಾಡ್ಬೇಕಂತ ನೀನು ಮಾಡು ಅಂತ ಹೇಳ್ತಾನೆ. ಯಾರು ಮಗ, ಯಾರು TB ಇರೋ ಅಪ್ಪನಿಗೆ. ಆವಾಗ ಅವನು ಹಿಂಗಿಟ್ಕೊಂಡು ಮಲ್ಕೊಂಡ್ಬಿಟ್ಟು ಒಂದೆರಡು ದಿವಸ ಮಾಡೋಷ್ಟರಲ್ಲಿ, ಬೆಳಗ್ಗೆ ಅನ್ನೋಷ್ಟರಲ್ಲೇ ಆ TB ಕಾಯಿಲೆ ಇದೆ ಅಂತಾನೆ ಇಲ್ಲ, ಆ ಥರ ವಾಸಿ ಆಗ್ಬಿಡುತ್ತಂತೆ. ಸೊ that is what ಮನಸ್ಸು. ನಿಮ್ಮ ಮನಸ್ಸಿನೊಳಗಡೆ ಇರುವ ಭ್ರಮೆ, ಸಿಟ್ಟು, ಹಠ, ದ್ವೇಷ, ನಂಬಿಕೆ ಇದೆಲ್ಲ ಆ ಕಾಯಿಲೆಗಳ ರೂಪದಲ್ಲಿ ಬರ್ತಾ ಇರುತ್ತೆ. ವಿಷಾದ, ನಿರಾಸೆ, ದುಃಖ ಇದೆಲ್ಲ ದೇಹದಲ್ಲಿ ಬೇರೆ ಬೇರೆ ರೀತಿ ಅಭಿವ್ಯಕ್ತಗೊಳ್ತಾ ಇರುತ್ತೆ. ಆ ಅಭಿವ್ಯಕ್ತಗೊಳ್ಳುವ ಆ ಧ್ವನಿಯನ್ನ ನೀವು ಆಲಿಸ್ಕೊಳ್ಳಿ. ಯಾಕೆ ನನಗೆ, ಎಲ್ಲಿದೆ ನನ್ನ ಮನಸ್ಸಿನೊಳಗಡೆ, ಯಾವ ಮೂಲೆಯಲ್ಲಿ ಈ ಒಂದು ಕಾಯಿಲೆಯ ಮೂಲ ಇದೆ?
ಆಗ ನಿಮ್ಮ ದೇಹ ಅನ್ನೆಲ್ಲ ಬದಲಾಯಿಸ್ಕೋಬೇಕಾಗಿದ್ದು, ನಿಮ್ಮ ಡಯಟನ್ನೆಲ್ಲ ಬದಲಾಯಿಸ್ಕೋಬೇಕಾಗಿದ್ದು ನಿಮ್ಮ ಮನಸ್ಸನ್ನ. ನಿಮ್ಮ ಮನಸ್ಸಿಗೆ ಇವಾಗ ಪಥ್ಯ ಕಲಿಸ್ಬೇಕು. ಯೂಸ್ವಲಿ ಡಾಕ್ಟರ್ಸ್ ಎಲ್ಲ ಮೊದಲಿನ ಕಾಲದಲ್ಲಿ, ಈಗ ಅದು ಹೇಳೋದಿಲ್ಲ, ಎಷ್ಟೋ ಸಾರಿ ಏನು ಫುಡ್ ಅಡ್ವೈಸ್ ನಾವೇ ಕೇಳಬೇಕು, ಅದು ತಿನ್ಲಾ ಇದು ತಿನ್ಲಾ ಅಂದ್ರೆ 10 ಕೇಳಿದ್ರೆ ಒಂದಕ್ಕೆ ಉತ್ತರ ಬರುತ್ತೆ. ಆದ್ರೆ ಮೊದಲಿನ ಕಾಲದಲ್ಲಿ ಏನಂದ್ರೆ, ನಾವು ಚಿಕ್ಕವರೆಲ್ಲ ಇದ್ದ ಡಾಕ್ಟರ್ಸು ಹಸಿಮೆಣಸು ತಿನ್ಬೇಡಿ, ಆಮೇಲೆ ಖಾರ ತಿನ್ಬೇಡಿ ಅಂತ ಹೊಟ್ಟೆಗೆ ಹೇಳೋರು, ಆಮೇಲೆ ಸೈನಸ್ ಎಲ್ಲ ಬಾಳೆಹಣ್ಣು ತಿನ್ಬೇಡಿ, ಏನೇನೋ ತಿನ್ಬೇಡಿ, ಆ ಥರ ಪಥ್ಯಗಳನ್ನ ಹೇಳ್ತಾ ಇದ್ರು. ಆದ್ರೆ ಈಗ ನಾನು ಹೇಳ್ತಾ ಇರುವ ಪಥ್ಯ ಬಹುಶಃ ನಿಮ್ಗೆ ಡಾಕ್ಟರ್ಸ್ ಯಾರು ಹೇಳಿಕ್ಕಿಲ್ಲ, ಎಲ್ಲೂ ನಿಮ್ಗೆ ಸೇರೋಗಿಲ್ಲ, ಬಟ್ ಇದು ಟ್ರೂ. ಇವತ್ತಿಂದ ಅಪ್ಲೈ ಮಾಡಿ ನೋಡಿ. ನಿಮ್ಮ ಮನಸ್ಸಿನಲ್ಲಿ ಒಂದು ಪಥ್ಯವನ್ನು ರೂಪಿಸ್ಕೊಳ್ಳಿ. ಎಷ್ಟೇ ಕಷ್ಟ ಆದ್ರೂ ಎಷ್ಟೇ ಬೇಜಾರಾದ್ರೂ ಹಾಗೆ ದ್ವೇಷವನ್ನ ಮನಸ್ಸಲ್ಲಿ ಸಾಧಿಸೋದಿಲ್ಲ. ಇದು ನಂಬರ್ 1. ಪ್ರೀತಿ ಮಾಡೋದನ್ನ ಕಲೀರಿ, ಕ್ಷಮೆ ಮಾಡೋದನ್ನ ಕಲೀರಿ, ಕ್ಷಮಿಸ್ಬಿಡಿ. ಹಗೆಯನ್ನು ಒಂದು ದಿನ ಎರಡು ದಿನ ಇಟ್ಕೊಬೋದು, ಪ್ರತಿದಿನ ಹೊತ್ಕೊಂಡು ಹೋಗೋದು ಭಾರ ಅದು. ಆ ಭಾರವನ್ನ ಕ್ಯಾರಿ ಮಾಡೋದು ಬೇಡ. ಆ ಹಗೆಯನ್ನ ಮುಗಿಸ್ಬಿಡಿ, ಮಾತಲ್ಲಿ ಮುಗಿಸ್ಬಿಡಿ. ಅವ್ರಿಗೆ ಒಂದ್ ನಿಮಿಷ ನೋವಾದ್ರೂ ನೀವು ಖಾಲಿ ಆಗಿರ್ತೀರಾ. ಆಮೇಲೆ ಅವರು ನಿಜವಾಗ್ಲೂ ನಿಮ್ಮ ಪ್ರೀತಿ ಪಾತ್ರರಾದ್ರೆ ಲೈಫಲ್ಲಿ ಕೊನೆವರೆಗೂ ಇರ್ತಾರೆ. ಅದೇ ಅವರ ಅಲ್ಲ ಅಂತಂದ್ರೆ ಹೋಗ್ತಾರೆ, that is not issue. But ನೀವು ಆಡಬೇಕಾದ ಮಾತನ್ನ ಆಡದೆ ಭಾರಗಳನ್ನ ಹೊತ್ಕೊಂಡು ನಿಮ್ಗೇನು ಕೆಲವೊಂದ್ಸರಿ ಹಕ್ಕು ತಗೊಬೇಕಾಗಿರುತ್ತೆ. ಮನಸ್ಸಿಗೆ ಕೇಳ್ತಾ ಇರುತ್ತೆ, ನೀನ್ ನಿನಗೆ ಹ್ಯೂಮಿಲಿಯೇಟ್ ಮಾಡ್ಕೊಂಡು ನೀನ್ ಬೇರೆಯವ್ರಿಗೆ ಎಲ್ಲ ಮಾಡ್ತಾ ಇದೀಯಾ, ಅವ್ರು ನಿನ್ನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ನಿಮ್ಮ ಮನಸ್ಸು ಆತ್ಮ ಹೇಳ್ತಾ ಇರುತ್ತೆ. ಅದನ್ನ ಕೇಳಿಸ್ಕೊಳ್ಳಿ, ಅದರಿಂದ ಅದನ್ನ ಹೊರಗೆ ಬನ್ನಿ. ನಿಮ್ಗೆ ಬೇಕಾದನ್ನ, ನಿಮ್ಗೆ ಯಾರಿಂದ ನಿಮ್ಗೆ ಏನು ಬೇಕು ಅದನ್ನ ಕೇಳಿ ಪಡೆದುಕೊಳ್ಳುವ ಶಕ್ತಿಯನ್ನು ತೆಗೆದುಕೊಳ್ಳಿ. ಆಗ ನೋಡಿ, ನಿಮ್ಮ ದೇಹದಲ್ಲಿರುವ ಎಲ್ಲ ಕಾಯಿಲೆಗಳು ಹೊರಟೋಗ್ತವೆ. ನಿಮ್ಮ ದೇಹ ನಿಮ್ ಜೊತೆ ಕೋಪಪ್ ಮಾಡೋದಕ್ಕೆ ಶುರು ಮಾಡುತ್ತೆ. ಆಗ ನೀವು ಅಂದುಕೊಂಡಿದ್ದನ್ನ ಸಾಧಿಸ್ತೀರಾ. ಹೌದೋ ಅಲ್ವೋ ಇದೊಂದು 15 ದಿವಸ ಮಾಡಿಬಿಟ್ಟು ಮತ್ತೆ ಈ ವಿಡಿಯೋ ನೋಡಿ, ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಇದೊಂಥರ ರಿಸರ್ಚೇ ಸ್ಟಾರ್ಟ್ ಆಗಲಿ. ಕೇವಲ ನಾನು ಹೇಳಿದ್ದಕ್ಕೆ ನೀವು ಮಾಡಬೇಕು ಅಂತಲ್ಲ, ಒಂದ್ಸಾರಿ ನಾನು ಹೇಳಿದ ಸತ್ಯನ ಸುಳ್ಳು ಅಂತ ಟ್ರೈ ಮಾಡಿ ನೋಡಿ. ಅವಾಗ ಒಂದು ಅಭಿಯಾನನೇ ಆಗಲಿ. ಯಾಕಂದ್ರೆ ಇವತ್ತು ಸುಮ್ಮನೆ ಆರೋಗ್ಯಕ್ಕೋಸ್ಕರ ಎಷ್ಟೊಂದು ಹಣ, ಸಮಯ, ತಲೆನೋವು ಎಲ್ಲ ಆಗ್ತಾ ಇರುತ್ತಲ್ವ, ಅದೆಲ್ಲ ಕಡಿಮೆ ಆಗ್ಬಿಟ್ರೆ ನಾನು ಈ ವಿಡಿಯೋ ಮಾಡಿದ ಉದ್ದೇಶನೂ ಈಡೇರುತ್ತೆ. ಹೌದು ಅಂತೀರಾ ಇಲ್ಲ ಅಂತೀರಾ ಕಮೆಂಟಲ್ಲಿ ಹೇಳಿ. ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಇನ್ನೂ 3 ಟಿಪ್ಸ್ ಇದೆ. ಯಾಕೆ ನಾನು ಮಧ್ಯದಲ್ಲಿ ಬ್ರೇಕ್ ತಗೊಂಡೆ ಅಂತಂದ್ರೆ ಇಷ್ಟಕ್ಕೆ ನಿಲ್ಲಿಸ್ಬಿಡ್ತೀರಾ, ಪೂರ್ತಿಯಾಗಿ ನೋಡಿಸ್ಬೇಕು ಅಲ್ಲ, ಅದಕ್ಕೋಸ್ಕರ. ಆಮೇಲೆ ಹಾಗೆ ದ್ವೇಷ ಎಲ್ಲ ಬಿಟ್ಬಿಟ್ಟು ಪ್ರೀತಿಯನ್ನ ತುಂಬಿ ನಿಮ್ಮ ಸಮಸ್ಯೆಯನ್ನ ಎಲ್ಲಿದೆ ಅಂತ ಬಗೆಹರಿಸ್ಕೊಳ್ಳಿ. ಆಮೇಲೆ ಮೂರನೇದು, ಸದಾ ಒಂದು ಮಾನಸಿಕ ಪಥ್ಯ ಇರಲಿ.
ಅಂದರೆ ಹೊಟ್ಟೆ ಕಿಚ್ಚ ಪಡುವಂಥದ್ದು ಅಥವಾ ಹೋಲಿಕೆ ಮಾಡುವಂಥದ್ದು, ಯಾವಾಗ್ಲೂ ಕೆಟ್ಟದ್ರ ಬಗ್ಗೆನೇ, ನಾಳೆ ಕೆಟ್ಟದಾಗ್ಬಿಡ್ತೇನೋ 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 ಅಂತ ಯೋಚನೆ ಮಾಡಬೇಡಿ. ಯಾವಾಗ್ಲೂ ಇಲ್ಲ, ನಾಳೆ ನನಗೆ ಒಳ್ಳೇದಾಗುತ್ತೆ, ನಾಳೆ ನನಗೆ ಒಳ್ಳೇದಾಗೇ ಆಗುತ್ತೆ ಅಂತ ಅಂದ್ಕೊಳ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ದೇಹ ಮತ್ತು ಬದುಕಿನಲ್ಲಿ ಬದಲಾವಣೆ ಖಂಡಿತ ಆಗುತ್ತೆ. ಆಮೇಲೆ ನಾಲ್ಕನೇದು, ನೀವು ಯಾವುದೇ ಕಾರಣಕ್ಕೂ ಮಾನಸಿಕವಾಗಲಿ ದೈಹಿಕವಾಗಲಿ ಬೇರೆಯವ್ರನ್ನ ಅವಲಂಬಿಸಬೇಡಿ. ಅದಕ್ಕೂ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡಿ. ಗುರುವಾರದ ಒಂದು ಇದರಲ್ಲಿ ನಾನು ಅದನ್ನು ಹೇಳಿದ್ದೀನಿ. ಮನಸ್ಸು ಹೇಗೆ ತನ್ನ ಆಟವನ್ನು ಆಡುತ್ತೆ, ಯಶಸ್ಸಿಗೆ ಯಾವುದು, ಸೋಲಿಗೆ ಯಾವುದು ಎಲ್ಲ ಕಾರಣ ಆಗುತ್ತೆ, ಮನಸ್ಸು ಹೇಗೆ ಕಾರಣ ಆಗುತ್ತೆ ಅನ್ನೋದನ್ನು ನಾನು ಹೇಳಿದ್ದೀನಿ, ಅದನ್ನು ನೋಡಿ. ಸೊ ಇವಾಗ ನೀವು ಯಾವುದೇ ಕಾರಣಕ್ಕೂ ಅವಲಂಬಿಸಬೇಡಿ. ತುಂಬ ಸರಿ ಏನಾಗುತ್ತೆ, ಈ ಅವಲಂಬನೆ ಇರುತ್ತಲ್ಲ, ನಿರೀಕ್ಷೆ ಇರುತ್ತಲ್ಲ, ಆ ಅವಲಂಬನೆ ಮತ್ತು ನಿರೀಕ್ಷೆ ಮನಸ್ಸನ್ನ ದುರ್ಬಲಗೊಳಿಸಿ, ದೇಹವನ್ನ ದುರ್ಬಲಗೊಳಿಸಿ, ಅವ್ರ ಹತ್ರ ಕೆಲಸ ಮಾಡಿಸೋದಕ್ಕೋಸ್ಕರ, ಅವ್ರ ಸೇವೆ ಮಾಡೋದಕ್ಕೆ ಇಷ್ಟ ಇಲ್ಲದಾಗ ಸುಮ್ಮನೆ ಒಳ ಒಳಗೆ ದೇಹ ಬೇರೆ ಬೇರೆ ರೀತಿ ರಿಯಾಕ್ಟ್ ಮಾಡುತ್ತೆ. ಅದು ನಿಧಾನಕ್ಕೆ ಅಭ್ಯಾಸ ಆಗ್ಬಿಟ್ಟು ಕ್ರಾನಿಕ್ ಇಲ್ನೆಸ್ ಸ್ಟಾರ್ಟ್ ಆಗುತ್ತೆ. ಪದೇ ಪದೇ ಹುಷಾರ್ ತಪ್ಪೋದು ಅದಕ್ಕೋಸ್ಕರ. ಅದೆಲ್ಲ ಹೋಗ್ಬೇಕು ಅಂತಂದ್ರೆ ನಿಮ್ಮ ಮನಸ್ಸನ್ನ ಸರಿಯಾಗಿಟ್ಕೊಳ್ಳಿ, ಖುಷಿಯಾಗಿರಿ, ಆನಂದವಾಗಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಷಯ ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಮಾನಸಿಕ ಕಾಯಿಲೆಗಳಿಗೆ ಸಂಬಂಧಪಟ್ಟಿದ್ದು ತೆಗೆದುಕೊಂಡು ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.